ಕುಮಟಾದ ಟೀಮ್ ವಾರಿರ‍್ಸ್ ಅಸೋಸಿಯೇಷನ್ ವತಿಯಿಂದ ಪಟ್ಟಣದ ಮಣಕಿ ಮೈದಾನದಲ್ಲಿ ನಡೆದ ವಾರಿರ‍್ಸ್ ಪ್ರೀಮಿಯರ್ ಕಪ್ two thousand twenty ಫೋರ್ರ ಲೇದರ್ ಬಾಲ್ ಕ್ರಿಕೇಟ್ ಪಂದ್ಯಾವಳಿಯಲ್ಲಿ ಭಟ್ಕಳದ ಸ್ಪೋರ್ಟ್ಸ್ ಅಕಾಡೆಮಿ ತಂಡವು ಗೆಲುವು ದಾಖಲಿಸುವ ಮೂಲಕ ಚಾಂಪಿಯನ್ ಆಗಿ ಹೊರಹೊಮ್ಮಿತು. The Rohidas Naik ಸ್ಮರಣಾರ್ಥ ಟೀಮ್ ವಾರಿರ‍್ಸ್ ಅಸೋಸಿಯೇಷನ್ ವತಿಯಿಂದ ಕುಮಟಾ ಪಟ್ಟಣದ ಮಣಕಿ ಮೈದಾನದಲ್ಲಿ ಐದು ದಿನಗಳ ಕಾಲ ನಡೆದ ವಾರಿರ‍್ಸ್ ಪ್ರೀಮಿಯರ್ ಕಪ್ two thousand twenty ಫೋರ ಲೇದರ್ ಬಾಲ್ ಕ್ರಿಕೇಟ್ ಪಂದ್ಯಾವಳಿಯಲ್ಲಿ ವಿವಿಧ ರಾಜ್ಯಗಳಿಂದ ಆಗಮಿಸಿದ ಒಟ್ಟು ಹದಿನಾರು ತಂಡಗಳು ಭಾಗವಹಿಸಿದ್ದವು. ಅಂತಿಮವಾಗಿ ಭಟ್ಕಳದ ಸ್ಪೋರ್ಟ್ಸ್ ಅಕಾಡೆಮಿ ಮತ್ತು ಭಟ್ಕಳದ ಎನ್ಎಫ್ಎನ್ ಚಾಲೆಂಜರ್ಸ್ ನಡುವೆ ಫೈನಲ್ ಪಂದ್ಯ ಏರ್ಪಟ್ಟಿತ್ತು. ಟಾಸ್ ಗೆದ್ದ ಸ್ಪೋರ್ಟ್ಸ್ ಅಕಾಡೆಮಿ ತಂಡ ಬ್ಯಾಟಿಂಗ್ ಆಯ್ದುಕೊಂಡು ಹತ್ತು ಓವರ್ನಲ್ಲಿ ಎಂಟು ವಿಕೆಟ್ ಕಳೆದುಕೊಂಡು ಎಂಬತ್ತೊಂಬತ್ತು ರನ್ ಕಲೆ ಹಾಕಿ ಎದುರಾಳಿ ತಂಡಕ್ಕೆ ತೊಂಬತ್ತು ರನ್ಗಳ ಗುರಿ ನೀಡಿತ್ತು. ಈ ಗುರಿಯನ್ನು ಬೆನ್ನಟ್ಟಿದ ಎದುರಾಳಿ ತಂಡ ಒಂಬತ್ತು ವಿಕೆಟ್ ಕಳೆದುಕೊಂಡು ಕೇವಲ ಅರವತ್ನಾಲ್ಕು ರನ್ಗಳನ್ನು ಕಲೆ ಹಾಕುವ ಮೂಲಕ ಸೋಲು ಅನುಭವಿಸಿತು. ಚಾಂಪಿಯನ್ ಆದ ತಂಡಕ್ಕೆ ಒಂದು ಲಕ್ಷದ ಹನ್ನೊಂದು ಸಾವಿರದ ನೂರ ಹನ್ನೊಂದು ರೂಪಾಯಿ ನಗದು ಬಹುಮಾನ ಮತ್ತು ಆಕರ್ಷಕ ಟ್ರೋಫಿ ನೀಡಿ ಗೌರವಿಸಲಾಯಿತು. ರನ್ನರ್ ಅಪ್ ತಂಡಕ್ಕೆ ಐವತ್ತೈದು ಸಾವಿರದ ಐನೂರ ಐವತ್ತೈದು ರೂಪಾಯಿ ನಗದು ಬಹುಮಾನ ಮತ್ತು ಆಕರ್ಷಕ ಟ್ರೋಫಿ ನೀಡಿ ಗೌರವಿಸಲಾಯಿತು. ಪ್ರಥಮ ಬಹುಮಾನವನ್ನು ಲ್ಯಾದರ್ಲ್ಯಾಂಡ್ ಉದ್ಯಮಿ ಕೆನ್ನದನ್ಯಿ ನೀಡಿದ್ದರು. ದ್ವಿತೀಯ ಬಹುಮಾನ ಉದ್ಯಮಿ ಯತಿರಾಜ್ ಕೆ ನಾಯ್ಕ್ ನೀಡಿದ್ದರು. ಆಕರ್ಷಕ ಟ್ರೋಫಿಯನ್ನು ಡಾಕ್ಟರ್ ಶಿವಾನ್ ನಾಯ್ಕ್ ಮತ್ತು ನಿರಂಜನ್ ನಾಯ್ಕ್ ನೀಡಿದ್ದರು. ಪಂದ್ಯಾವಳಿಯಲ್ಲಿ ಸರಣಿ ಶ್ರೇಷ್ಠರಾಗಿ ಯಾಸೀರ್ ನಿಹಾಲ್, ಬೆಸ್ಟ್ ಬೌಲರ್ ಆಗಿ ಇಮ್ರಾನ್, ಬೆಸ್ಟ್ ಬ್ಯಾಟ್ಸ್ಮನ್ ಆಗಿ ನಿಯಮುತ್ತುಲ್ಲಾ, ಬೆಸ್ಟ್ ಫೀಲ್ಡರ್ ಆಗಿ ಮುದಾಸೀರ್ ಮತ್ತು ಪಂದ್ಯ ಶ್ರೇಷ್ಠನಾಗಿ ಇಮ್ರಾನ್ ಅವರು ಬಹುಮಾನ ಪಡೆದರು. ಬಹುಮಾನ ವಿತರಕರಾಗಿ ಆಗಮಿಸಿದ ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ ಮಾತನಾಡಿ, ಟೀಮ್ ವಾರಿರ‍್ಸ್ ಮೊದಲಿನಿಂದಲೂ ಸಾಂಸ್ಕೃತಿಕ, ಸಾಮಾಜಿಕ ಹಾಗೂ ಕ್ರೀಡಾ ಚಟುವಟಿಕೆಗಳನ್ನು ನಡೆಸಿಕೊಂಡು ಬಂದಿದ್ದಾರೆ. ಅಲ್ಲದೆ ಕರೋನಾ ಸಂದರ್ಭದಲ್ಲಿ ಸಂತ್ರಸ್ತರಿಗೆ ಫುಡ್ ಕಿಟ್ ಮತ್ತು ಔಷಧಿಗಳನ್ನು ನೀಡುವುದಲ್ಲದೆ ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡಿದ್ದಾರೆ. ಅದರಂತೆ ನಶಿಸಿ ಹೋಗುತ್ತಿರುವ ಲೆದರ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜಿಸುವ ಮೂಲಕ ಕ್ರೀಡಾ ಪ್ರೇಮಿಗಳ ಮನ ಗೆಲ್ಲುವಲ್ಲಿ ಯಶಸ್ವಿಯಾಗಿದ್ದಾರೆ.
ನಾನು ನೋಡ್ತಾ ಬಂದಿದ್ದೀನಿ. ನಾನು ಬಹಳ ಪ್ರೀತಿಯಿಂದ ಆ, ನನ್ನನ್ನ ನೋಡಿದಂಥ ಹುಡುಗರು ಟೀಮ್ ವಾರಿರ‍್ಸ್. ಟೀಮ್ ವಾರಿರ‍್ಸ್ ಯಾವುದೇ ಸಂದರ್ಭದಲ್ಲಿ ಅವರು ಸುಮ್ಮನಿರ್ತಾರೆ, ಅವ್ರ ಪಾಡಿಗೆ ಅವರು ಅವ್ರ ಪಾಡಿಗೆ ಅವ್ರು ಕೆಲಸ ಮಾಡ್ಕೊಂತಿರ್ತಾರೆ. ಆದ್ರೆ ಸಮಾಜಕ್ಕೆ ಯಾವಾಗ ಏನ್ ಬೇಕೋ ಅಷ್ಟೊತ್ತಿಗೆ ಕುಡಿದು ಹೇಳ್ತಾರೆ. ಅದು ಮಾತ್ರ ನಾನು ಗ್ಯಾರಂಟಿ ಕೊಡ್ತೀನಿ. ಸಮಾಜಕ್ಕೆ ಬೇಕಾದಾಗ ಟೀಮ್ ವಾರಿರ‍್ಸ್ ಅಲ್ಲಿ ಬಂದು ನಿಲ್ತದೆ ಅನ್ನೋದಕ್ಕೆ ಇವ್ರು ಮಾಡಿದಂತ ಕಾರ್ಯನೇ ಸಾಕ್ಷಿ ಅಂತ ನಾನು ಹೇಳೋದಕ್ಕೆ ಬಯಸ್ತೀನಿ. ಅಷ್ಟೊತ್ತಿಗೆ ಬರ್ತಾರೆ. ಹತ್ತು ವರ್ಷ ಸಮಾಜಕ್ಕೆ ಬೇಡ ಅಂದ್ರೆ ಬರೋದಿಲ್ಲ ಬೇಕಾದ್ರೆ. ಆದ್ರೆ ಯಾವತ್ತು ಬೇಕು ಅಂದಾಗ ಅವ್ರು ಅಲ್ಲಿದ್ದು ಅವ್ರ ಸೇವೆ ಸಲ್ಲಿಸ್ತಾರೆ. ಕೋವಿಡ್ ಅಲ್ಲಿ ಬಹಳ ಬಹಳ ಒಳ್ಳೆ ಸೇವೆ ಸಲ್ಲಿಸಿದ್ರು. ಈಗಾಗಲೇ ನಮ್ಮ ಮಂಜು ಮಾಸ್ಟರ್ ಅದ್ರ ಬಗ್ಗೆ ಹೇಳಿದ್ರು. ಹಾಗಾಗಿ ಈ ನಾನು ಹೇಳಿದೆ, ಸ್ಟಾರ್ಟಿಂಗ್ ಅಲ್ಲೇ ಹೇಳಿದೆ, ಲೆದರ್ ಫಾರ್ಮೇಟ್ ಅಲ್ಲಿ ಆಡ್ಸಿದ್ರು ಅಂತ. ಬಹುಶಃ ಲೆದರ್ ಫಾರ್ಮೇಟ್ಗೆ ಎಲ್ಲರೂ ಆಡ್ಸಕ್ ಬರೋದಿಲ್ಲ. ಯಾಕೆ ಬರೋದಿಲ್ಲ ಅಂದ್ರೆ ಅದು ಬಹಳ ಅಟ್ರಾಕ್ಟಿವ್ ಗೇಮ್ ಅಲ್ಲ.
ಅದು ಬಹಳ ಒಂಥರ ಪ್ರೊಫೆಷನಲ್ ಗೇಮ್. ಈ ಟೆನ್ನಿಸ್ ಬಾಲ್ ಹಂಗಲ್ಲ, ಉಲ್ಟಾ ಬ್ಯಾಟ್ ಹೊಡೆದು ಸಿಕ್ಸ್ ಹೊಡೆದ್ರು ಹೊಡೆದ್ರು. ಇದ್ರಲ್ಲಿ ಅಷ್ಟು ಈಸಿ ಆಗೋದಿಲ್ಲ. ಉಲ್ಟಾ ಬ್ಯಾಟ್ ತಕೊಂಡ್ ಹೊಡೆದು ಮತ್ತೆ ಮಖಕ್ಕೆ ಏನಾದ್ರು ಬಡ್ಕೊಬಿಟ್ರೆ ಕಷ್ಟ ಇರುತ್ತೆ. ಯಾರಿಗಾರು ರಿಬ್ಬಿಗೆ ಬಡ್ದಾಗ ಗೊತ್ತಾಗ್ತದ ಆ ನೋವು. ಒಂಥರ ಅದೇ ನಮ್ಮ ವೈದ್ಯರು ಹೇಳ್ತಾ ಇದ್ರು, ಒಂದ್ಸಲ ಬಾಲ್ ಬಡಿತಂದ್ರೆ ಸ್ವರ್ಗ ತೋರಿಸ್ಬಿಡ್ತದೆ ಅಂತ. ಹಂಗೆ ಈ ಗೇಮಲ್ಲಿ ಅಷ್ಟು ಈಸಿ ಇರಲಿಲ್ಲ, ಫಾಸ್ಟ್ ಗೇಮು ಅಲ್ಲ. ನಾನು ಈ ಸಂದರ್ಭದಲ್ಲಿ ನಿಜವಾಗ್ಲೂ ಟೀಮ್ ವಾರಿಯರ್ಸ್ ಅಭಿನಂದನೆ ಯಾಕೆ ಸಲ್ಲಿಸ್ತೀನಿ ಅಂದ್ರೆ, ಲೆದರ್ ಆಡ್ಸಿದಿರಿ, ಲೆದರ್ ಕ್ರಿಕೆಟ್ ಆಡ್ಸಿದಿರಿ, ಅದಕ್ಕೆ ನಿಮ್ಗೆ ವಿಶೇಷವಾದ ಅಭಿನಂದನೆ. ಯಾವ್ದು ಬೇಕು ಅದನ್ನ ಎಲ್ಲರೂ ಮಾಡೋದನ್ನ ನೀವೇ ಮಾ ನೀವು ಮಾಡಿದ್ರೆ ಟೀಮ್ ಟೀಮ್ ವಾರಿಯರ್ಸ್ಗೆ ಸ್ಪೆಷಲ್ ಇಫೆಕ್ಟ್ ಅಂತ ಕರೆಯೋದಿಲ್ಲ ಆಗಿದ್ವಿ. ಇವತ್ತು ಯಾಕೆ ಸ್ಪೆಷಲ್ ಇಫೆಕ್ಟ್ ಅಂತ ಕರಿತಿದೀವಿ ಅಂದ್ರೆ, ನೀವು ಲೆದರ್ ಫಾರ್ಮ್ಯಾಟ್ ಮ್ಯಾಚ್ ಆಡ್ಸಿದ್ದೀರಿ ಅಂತ. ಹಾಗಾಗಿ ಸಮಾಜಕ್ಕೆ ಯಾವಾಗ ಏನ್ ಬೇಕು ಅದನ್ನು ಮಾಡುವಂತದ್ದು ಮತ್ತೊಮ್ಮೆ ಟೀಮ್ ವಾರಿಯರ್ಸ್ ತೋರಿಸಿದ್ದೀರಿ. ನಾನು ಅದಕ್ಕಾಗಿ ನಿಮ್ಗೆ ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತಾ.
ಕರ್ನಾಟಕ ಕ್ರಿಕೆಟ್ ಅಕಾಡೆಮಿಯ ಪ್ರಮುಖರಾದ ಯುವರಾಜ್ ವೈದ್ಯ ಮಾತನಾಡಿ, ಲೇದರ್ ಬಾಲ್ ಪಂದ್ಯಾವಳಿ ಜಿಲ್ಲೆಯ ಭಟ್ಕಳದಲ್ಲಿ ಮಾತ್ರ ಹೆಚ್ಚಾಗಿ ನಡೆಯುತ್ತದೆ ಹೊರತು ಇತರೆ ತಾಲೂಕಿನಲ್ಲಿ ನಡೆಯುವುದು ತೀರಾ ವಿರಳವಾಗಿದೆ. ಟೀಮ್ ವಾರಿಯರ್ಸ್ನವರು ಇಂತಹ ಲೇದರ್ ಬಾಲ್ ಪಂದ್ಯಾವಳಿ ನಡೆಸುತ್ತಿರುವುದು ಹೆಮ್ಮೆಯ ವಿಷಯವಾಗಿದೆ. ಇಂತಹ ಪಂದ್ಯಾವಳಿ ಹೆಚ್ಚೆಚ್ಚು ನಡೆಯುವ ಮೂಲಕ ಯುವ ಕ್ರೀಡಾಪಟುಗಳಿಗೆ ಪ್ರೋತ್ಸಾಹಿಸುವ ಕಾರ್ಯ ಆಗಬೇಕು ಎಂದರು.
ನನಗೆ ಹೇಳ್ತಾ ಇರೋದು ಅಂತಂದ್ರೆ ಕ್ರಿಕೆಟ್ ಕಾಶಿ, ಉತ್ತರ ಕನ್ನಡದ ಮಣಕಿ ಮೈದಾನ ಕ್ರಿಕೆಟ್ ಕಾಶಿ, ಲಾರ್ಡ್ಸ್ ಗ್ರೌಂಡ್ ಅಂತ ಹೇಳ್ಬೋದು. ಎಪ್ಪತ್ತೆರಡು ಮೀಟರ್ ಬೌಂಡ್ರಿ ಲೈನ್ ಇರುವಂತಹ ಒಂದೇ ಒಂದು ಗ್ರೌಂಡ್ ಅಂತಂದ್ರೆ ಮಣಕಿ ಗ್ರೌಂಡ್. ಇದರಲ್ಲಿ ವರ್ಷದಲ್ಲಿ ತುಂಬಾ ಟೂರ್ನಮೆಂಟ್ಗಳಾಗ್ತವೆ. ಟೆನ್ನಿಸ್ ಬಾಲ್ ಇರ್ಬೋದು, ಲೆದರ್ ಬಾಲ್ ಇರ್ಬೋದು. ಎಲ್ಲರ ಇಂಟೆನ್ಷನ್ ಒಂದೇ ಇದೆ, ಯುನಿಟಿ. ಎಲ್ಲರೂ ಕೂಡ ಆಡ್ಬೇಕು, ಎಲ್ಲ ಹೊರಗಡೆಯಿಂದ ಬಂದು ಆಡ್ಬೇಕು ಅಂತ ಹೇಳಿ. ಸೊ ಭಾರತದ ಮೂಲ ಮೂಲೆಯಿಂದ ಎಲ್ಲ ಆಟಗಾರರು ಬಂದು ಆಡಿರೋದನ್ನ ನಾವೆಲ್ಲರೂ ನೋಡ್ತೇವೆ. ಪ್ರೇಕ್ಷಕರು ಅದೇ ರೀತಿಯಲ್ಲಿ ಬಂದು ಕಿಕ್ಕಿರಿದು ಇದನ್ನ ಅನುಭವಿಸ್ತಾರೆ. ಅದೇ ರೀತಿ leather ball cricket professional cricket. ಸಹಜವಾಗಿ ಇದನ್ನ ಅದರ ಟೇಸ್ಟ್ ಗೊತ್ತಿದ್ದವ್ರು ಮಾತ್ರ ಬರ್ತಾರೆ. ಇಲ್ಲಿ ಪ್ರೇಕ್ಷಕರ ನಂಬರ್ ಇಂಪಾರ್ಟೆಂಟ್ ಇಲ್ಲ, ಅಲ್ಲಿ ನೋಡುವಂತಹ ಕಣ್ಣುಗಳು ತುಂಬಾ ಇಂಪಾರ್ಟೆಂಟ್. ಕೊನೆಯ ಚೆಂಡುವರೆಗೆ ನಾವು ಕುಳಿತುಕೊಂಡು ಅಬ್ಸರ್ವ್ ಮಾಡ್ತಾ ಇದ್ವಿ, ಏನ್ ಕ್ವಾಲಿಟಿ ನಡೀತಾ ಇದೆ ಅಂತ ಹೇಳಿ. ಅತ್ಯುತ್ತಮವಾದಂತಹ ಕ್ರಿಕೆಟ್ ಭಟ್ಕಳದಿಂದ, ಲೆದರ್ ಬಾಲ್ ಕ್ರಿಕೆಟ್ ಉತ್ತರ ಕನ್ನಡದಲ್ಲಿ ಭಟ್ಕಳದಿಂದ ಬೆಳೀತಾ ಇದೆ. ಅದು ಬೆಳೆಸುವಂತ ಆ, ಪೋಷಕರಿಗೂ ಕೂಡ ನಾನು ಶುಭ ಹಾರೈಕೆಯನ್ನ ಹೇಳಲಿಕ್ಕೆ ಬಯಸ್ತೇನೆ. ಇನ್ವಾಲ್ವ್ಮೆಂಟ್ ಇತ್ತು, ಅವ್ರದ್ದು ಇಂಟ್ರೆಸ್ಟ್ ಇತ್ತು, ಆ ಏನ್ ಎನರ್ಜಿ ಇದೆಯಲ್ಲ ಅದೇ ನಮ್ಮನ್ನ ನಿಮ್ಮನ್ನೆಲ್ಲ ಇಲ್ಲಿ ಕೂಡಿಸಿದೆ. ಮತ್ತೆ ಆರ್ಗನೈಸಿಂಗ್ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಪ್ರತೀಶ್ ಅವರು ನಮ್ಮ ಮಿತ್ರರು, ಅವರು ಕಳೆದ ವರ್ಷನೇ ಹೇಳಿದ್ರು ಒಂದು ಟೂರ್ನಮೆಂಟ್ ಮಾಡ್ಬೇಕಂತ ಮಾಡ್ತಾ ಇದೀವಿ ಅಂತ ಹೇಳಿ. ನಮ್ಮಿಂದ ಆದಂತಹ ಸಹಾಯವನ್ನ ನಾವು ಯಾವತ್ತೂ ನಾವು ಕ್ರಿಕೆಟಿಗೆ ಮಾಡ್ತೀವಿ. ಎರಡ್ ಸಾವಿರದ ಹದಿನೈದರಲ್ಲಿ ಯು ಪಿ ಎಲ್ ಮಾಡಿದ್ವಿ. ಅದ್ರ ನಂತರ ನಾನು ದೂರದಲ್ಲಿರೋ ಕಾರಣ ನಮ್ಗೆ ಇಲ್ಲಿ ಬಂದು ಆರ್ಗನೈಸ್ ಮಾಡೋದು ಕಷ್ಟ ಆಗ್ತದೆ. ಆದ್ರೆ ಇಲ್ಲೇ ಕುಮಟಾದವ್ರು ನಿಂತು ಮಾಡ್ತಾರಂತಂದ್ರೆ ನಮ್ಗೆ ಅದಕ್ಕಿಂತ ಖುಷಿ ವಿಷಯ ಏನಿಲ್ಲ. ಆದ್ರೆ ಈ ಕ್ರಿಕೆಟ್ ಸಣ್ಣದಾಗ್ತಾ ಇದೆ. ಎಪ್ಪತ್ತೆರಡು ಮೀಟರ್ ಇಂದ ಏಳು ಮೀಟರ್ ಬೌಂಡ್ರಿ ಲೈನ್ ಅಲ್ಲಿ ನಾವು ಕ್ರಿಕೆಟ್ ನೋಡ್ತಾ ಇದ್ದೇವೆ. ಇದೊಂದು ವಿಷಾದ ಸಂಗತಿ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ, ನನ್ ಮನ್ಸಿಗೆ ಫೀಲ್ ಆಗ್ತಾ ಇದೆ. ಈಗ ನೀವು ನೋಡ್ತಾ ಇರ್ಬೋದು, ಅಂಡರ್ ಆರ್ಮ್ ಕ್ರಿಕೆಟ್ ನಡೀತದೆ. ಏಳು ಮೀಟರ್ ಅಂದ್ರೆ ಗೊತ್ತಾಯ್ತಲ್ಲ, ಇಪ್ಪತ್ತು ಫೀಟ್ ಅಲ್ಲಿ ಬೌಂಡ್ರಿ ಲೈನ್ ಕಾಣ್ತಾ ಇದೆ ನಮ್ಗೆ.
ಡೇ ಅಂಡ್ ನೈಟ್ ಮ್ಯಾಚ್ ನಡೀತದೆ, ಇಪ್ಪತ್ತು ಮೀಟರ್ ಒಳಗೆ ನಡೀತಾ ಇರ್ತದೆ. ಅಲ್ಲಿ ನೀವು ಓಡಾಡೋದು ಕಾಣೋದಿಲ್ಲ, ನಿಂತ್ಕೊಂಡು ಬಾಲ್ ಎಸಿತಾ ಇರ್ತಾರೆ, ಯಾವ್ದು ಎಫರ್ಟ್ ಇರೋದಿಲ್ಲ, ಬೆವರು ಬರೋದಿಲ್ಲ, ಯಾವ್ದು ಬಾಲ್ ತಾಕ್ತಾ ಇರೋದಿಲ್ಲ, ಮ್ಯಾಚ್ ಮುಗಿತಾ ಇರ್ತದೆ, ಒಂದು ಎಂಟರ್ಟೈನ್ಮೆಂಟ್ ಇರ್ತದೆ ಸರ್ ಹೇಳ್ದಂಗೆ. ಬಟ್ ಕ್ವಾಲಿಟಿ ಕ್ರಿಕೆಟ್ ನೋಡ್ಬೇಕು ಅಂತಂದ್ರೆ ಆಬ್ವಿಯಸ್ಲಿ ನಾವು ಫುಲ್ ಡೇ ಮ್ಯಾಚ್ ನೋಡ್ಬೇಕು, ಲೆದರ್ ಕ್ವಾಲಿಟಿನ ನೋಡ್ಬೇಕು. ಇದನ್ನ ಆರ್ಗನೈಸ್ ಮಾಡೋದು ಕಷ್ಟ. ಯಾಕಂತಂದ್ರೆ ಒಂದು ಕ್ರಿಕೆಟ್ ಟೀಮ್ ಅನ್ನೋ ಒಂದು ಕ್ರಿಕೆಟ್ ಕಿಟ್ ಬಂದಿದೆ ಅಂತಂದ್ರೆ ಒಂದು ಲಕ್ಷ ರೂಪಾಯಿದ ಐಟಮ್ ಒಂದೊಂದು ಟೀಮ್ ಅಲ್ಲಿ ಇರ್ತದೆ. ಅದನ್ನೆಲ್ಲ ಮ್ಯಾನೇಜ್ ಮಾಡಿ, ಅದನ್ನ ಪ್ರಾಕ್ಟೀಸ್ ಮಾಡಿ, ಹಾರ್ಡ್ ವರ್ಕ್ ಮಾಡಿ ಬಂದಾಗ ಮಾತ್ರ ಇಲ್ಲಿ ಕ್ವಾಲಿಟಿ ಕ್ರಿಕೆಟ್ ನಮ್ಗೆ ನೋಡ್ಲಿಕ್ಕೆ ಸಿಗ್ತದೆ. ಇದು ಕಷ್ಟದ ಕ್ರಿಕೆಟ್. ಆದ್ರೆ ಇದನ್ನ ಸಪೋರ್ಟ್ ಮಾಡುವಂತ ಎಲ್ಲ ಕ್ರಿಕೆಟ್ ಪೇರೆಂಟ್ಸ್ ಗಳಿಗೆ ನಾನು ಶುಭವನ್ನ ಹಾರೈಸಿ.
ಈ ಸಂದರ್ಭದಲ್ಲಿ ಪುರಸಭೆ ಅಧಿಕಾರಿ ಎಂಎಸ್ ನಾಯ್ಕ್, ಉದ್ಯಮಿ ವಿನಾಯಕ ಪಿ ನಾಯ್ಕ್, ಟೀಮ್ ವಾರಿಯರ್ಸ್ನ ಅಧ್ಯಕ್ಷ ಕಿಶನ್ ಭಂಡಾರಿ, ಉಪಾಧ್ಯಕ್ಷ ನಿರಂಜನ್ ನಾಯ್ಕ್, ಕಾರ್ಯದರ್ಶಿ ಕಿರಣ್, ಖಜಾಂಚಿ ಬಾಲಚಂದ್ರ ನಾಯ್ಕ್, ಸದಸ್ಯರಾದ ಡಾಕ್ಟರ್ ಶಿವು ನಾಯ್ಕ್, ಪ್ರಾಂತೇಶ್ ನಂಬಿಯಾರ್, ಪವನ್ ಗುನ್ಗಾ, ರವಿ ನಾಯ್ಕ್, ರೋಹನ್, ಮಂಜುನಾಥ್ ನಾಯ್ಕ್, ಕಾರ್ತಿಕ್ ನಾಯ್ಕ್, ಗಿರೀಶ್ ನಾಯ್ಕ್ ಸೇರಿದಂತೆ ಸರ್ವ ಸದಸ್ಯರು ಉಪಸ್ಥಿತರಿದ್ದರು. ಕೆನರಾ ಪ್ಲಸ್ ನ್ಯೂಸ್ಗಾಗಿ ರಾಘವೇಂದ್ರ ದಿವಾಕರ್, ಕುಮಟಾ.